ಹೊಸಕೋಟೆ ವ್ಯವಸಾಯ ಮಾರಾಟ ಸಹಕಾರ ಸಂಘದ ಚುನಾವಣಾ ಪ್ರಕ್ರಿಯೆ ನಡೀತಿದ್ದು, ಹದಿನೇಳರಿಂದ ನಾಮಿನೇಷನ್ ಪತ್ರ ಸಲ್ಲಿಸುವ ಕಾರ್ಯಕ್ರಮ ಇತ್ತು. ಅದರಂತೆ ನಾಮಪತ್ರ ಸಾಕಷ್ಟು ನಾಮಪತ್ರಗಳು ಬಂದಿದ್ವು ಮತ್ತು ಇಪ್ಪತ್ತೊಂದಕ್ಕೆ ಅದು ಆ ಪ್ರಕ್ರಿಯೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಮುಗಿದಿದ್ದು, ಆನಂತರ ಸ್ಕ್ರೂಟ್ನಿ ಆಗ್ಬೋದು, ಆನಂತರ ವಾಪಸಾತಿ ಇರ್ಬೋದು. ಈ ದಿನ ವಾಪಸಾತಿ ಕಾರ್ಯಕ್ರಮ ನಡೀತು. ಈಗ ಆ ಚುನಾವಣಾ ಪ್ರಕ್ರಿಯೆ ಕಾರ್ಯಕ್ರಮ ನಮ್ಮ ಎಲೆಕ್ಷನ್ ಆಫೀಸರ್ ಎಲ್ಲ ಘೋಷಣೆ ಮಾಡಿದ್ದಾರೆ. ಇದನ್ನು ನಾವು ದೊಡ್ಡ ಸೊಸೈಟಿ ಅಂತ ಕರಿತೀವಿ. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇದು ದೊಡ್ಡ ಸೊಸೈಟಿ ಅಂತ. ಎಪ್ಪತ್ತೈದು ವರ್ಷ ಪೂರೈಕೆ ಪೂರೈಸಿದೆ ನಮ್ಮ ಸೊಸೈಟಿ. ಎಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಕಂಡು ಸಾಕಷ್ಟು ಬೆಳವಣಿಗೆಯಾಗಿ ನಡೆದಂಥದ್ದು. ಈ ಸೊಸೈಟಿ ನಮ್ಮ ಬಿ ಎನ್ ಬಚ್ಚೇಗೌಡರ ಕಾರ್ಯಸೂಚಿಯಂತೆ ಮತ್ತು ಅವರ ಸುಪುತ್ರ ಶಾಸಕರು ಕಿಯೋನಿಕ್ಸ್ ಅಧ್ಯಕ್ಷರು ಆದಂಥ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಾಮಪತ್ರ ಸಲ್ಲಿಸಿದ್ವಿ. ಅವರ ಕಾರ್ಯವೈಖರಿ ಮೆಚ್ಚಿ ಏನು ಯಾರ್ಯಾರು ನಾಮಪತ್ರ ಸಲ್ಲಿಸಿದ್ರೋ ಅವರೆಲ್ಲರೂ ಸಹ ಅವರಿಗೆ ಬೆಂಬಲ ಸೂಚಿಸಿ ಈ ಸೊಸೈಟಿ ಎಲೆಕ್ಷನ್ ಆಗಬಾರ್ದು, ಎಲೆಕ್ಷನ್ ಆದರೆ ಸೊಸೈಟಿಗೂ ನಷ್ಟ ಮತ್ತು ತಾಲೂಕು ಒಂದು ಕೆಟ್ಟ ಹೆಸರು ಅಂತೇಳಿ ನಾವೇನು ಕಾರ್ಯಸೂಚಿಯಂತೆ ಎ ವರ್ಗದಲ್ಲಿ ನಮ್ಮ ಹಿರಿಯ ಮುಖಂಡರು ಸೊಣ್ಣಪ್ಪನವರ ಸುಪುತ್ರರಾದಂಥ ಸುರೇಶ್ ಅಣ್ಣವರು ಮತ್ತು ಎನ್ ಡಿ ರಮೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಒಬ್ಬ ಅಧ್ಯಕ್ಷನಾಗಿ, ಸೊಸೈಟಿ ಅಧ್ಯಕ್ಷನಾಗಿ, ಸಹಕಾರ ಸಂಘದ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಮೂರು ಕ್ಷೇತ್ರಗಳಾಗಿ ವಿಂಗಡಣೆ ಮಾಡಿದ್ದಂಥದ್ದು ಸೂಲುಬೆಲೆ ನಂದಗುಡಿ ಒಂದು ಕ್ಷೇತ್ರ, ಟೌನು ಮತ್ತು ಕಸಬಾ ಒಂದು ಕ್ಷೇತ್ರ, ಅನಗಂಡಳ್ಳಿ ಮತ್ತು ಜಡಗನಹಳ್ಳಿ ಒಂದು ಕ್ಷೇತ್ರವಾಗಿ ವಿಂಗಡಣೆ ಮಾಡಿ ಅದರಂತೆ ಸೂಲುಬೆಲೆ ಮತ್ತು ನಂದಗುಡಿಯ ನಾಲ್ಕು ಜನ ನಾಮಪತ್ರ ಸಲ್ಲಿಸಿದ್ದು, ಸಾಕಷ್ಟು ಜನ ಸಲ್ಲಿಸಿದ್ರು ಸಹ ನಾಲ್ಕು ಜನ ಉಳ್ಕೊಂಡ್ರು. ಅದರಲ್ಲಿ ಅವಿರೋಧವಾಗಿ ಪಿ ನಾರಾಯಣಪ್ಪ, ಡಿ ನಾಗರಾಜು, ಮಹಿಳಾ ಅಭ್ಯರ್ಥಿಯಾಗಿ ನಿರ್ದೇಶಕರಾಗಿ ಪಾರ್ವತಮ್ಮ ಮತ್ತು ಎನ್ ಪಿ ಕೃಷ್ಣಪ್ಪ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಟೌನ್ ಮತ್ತು ಕಸಬಾದಿಂದ ನಾಲ್ಕು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಅವರೂ ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. K Sunil, Manjunath L M ಮತ್ತು ನಾರಾಯಣಸ್ವಾಮಿ ಸಿ ಎಂ ಹಾಗೂ ಒಬ್ಬ ಇತಿಹಾಸ ಏನಂದರೆ ಒಬ್ಬ ಹಿಂದುಳಿದ ವರ್ಗದವ್ರಿಗೆ ಗುರುತಿಸಿ ಈ ಸಲ ನಾವು ನಿರ್ದೇಶಕರಾಗಿ ಮಾಡಿರುವಂಥದ್ದು ಇತಿಹಾಸದಲ್ಲಿ ಮಾಡಿರಲಿಲ್ಲ. ಈ ಸಲ ನಾವು ಒಬ್ಬ ಹಿಂದುಳಿದ ಮಹಿಳೆಯನ್ನು ಅಭ್ಯರ್ಥಿಯಾಗಿ ಅವರನ್ನು ಅವಿರೋಧವಾಗಿ ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತ ಮಹಿಳೆಯನ್ನು ಗುರುತಿಸಿ ಹಸೀನಾ ತಾಜ್ ಇಮ್ತಿಯಾಜ್ ಅವರ ಧರ್ಮಪತ್ನಿ ಅವರನ್ನು ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಇದು ಒಂದು ಇತಿಹಾಸ ಅಂದರೆ ತಪ್ಪಾಗಲಾರದು. ಹಾಗೂ ಅನುಗಣ್ಣಹಳ್ಳಿ ಮತ್ತು ಜಡಿಗನಹಳ್ಳಿಯ ಕ್ಷೇತ್ರದಿಂದ ಮೂರು ಜನ ಅಭ್ಯರ್ಥಿಗಳು ಸಲ್ಲಿಸಿದ್ದು, ನಾನು ಅಂದರೆ M Babureddy, Ravi H S ಮತ್ತು ಮುನ್ರಾಜ್ ಅವರು, ಮುತ್ಕೂರಿನ ಮುನ್ರಾಜ್ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೊಸ ನಿರ್ದೇಶಕ ಮಂಡಳಿ ಆಯ್ಕೆಯಾಗಿದ್ದು, ಈಗೇನು ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಹೇಗೆ ಕಾರ್ಯನಿರ್ವಹಿಸ್ತು, ಅದರ ಹಿಂದೆ ಇದ್ದಂಥ ಕಾ ಆಡಳಿತ ಮಂಡಳಿ ಹೇಗೆ ಕಾರ್ಯನಿರ್ವಹಿಸ್ತು, ಅದೇ ರೀತಿ ಇದು ಸಹ ಕಾರ್ಯವನ್ನು ನಿರ್ವಹಿಸ್ತದೆ ಅಂತ ಹೇಳ್ತಾ ಒಂದು ನಂಬಿಕೆ ಮೇಲೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಮುಖಂಡರುಗಳು ಈ ಬಗ್ಗೆ ತಗೊಂಡ ಕಾಳಜಿ, ವಿಶೇಷವಾಗಿ ಶೇಖರ್ ಗೌಡ್ರು ಇರ್ಬೋದು, ಸತೀಶ್ ಗೌಡ್ರು ಇರ್ಬೋದು, ಅಥವಾ ಬೈರೇಗೌಡರು ಇರ್ಬೋದು, ಎಲ್ಲ ಮುಖಂಡರುಗಳು ಸಹ, ತಾಲೂಕಿನ ಎಲ್ಲ ಮುಖಂಡರುಗಳು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸುತ್ತಾ ನಾನು ಅವರಿಗೆ ಚಿರಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ನಾವು ಒಂದು ಸಹಕಾರ ಸಂಸ್ಥೆ ಹೇಗೆ ಬೆಳೀತದೆ, ಹೇಗೆ ಅದರ ಅಭಿವೃದ್ಧಿ ಆಗ್ತದೆ ಅನ್ನೋದು ಸಹಕಾರ ಮಂಡಳಿಯ ನಿರ್ದೇಶಕರು ಎಷ್ಟು ಸ್ವಚ್ಛವಾಗಿರ್ತಾರೋ ಅಷ್ಟು ಸ್ವಚ್ಛವಾಗಿ ಆ ಸಂಸ್ಥೆ ಬೆಳೀತದೆ ಅನ್ನೋದಕ್ಕೆ ಒಂದು ಉದಾಹರಣೆ ನಮ್ಮ ಹೊಸಕೋಟೆ ಮಾರಾಟ ಸಹ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ. ಇದು ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಅನ್ನೋ ಖ್ಯಾತಿಯನ್ನು ಗಳಿಸಿದೆ. ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ.
ಮತ್ತು ವ್ಯವಸಾಯ ಮಾರುಕಟ್ಟೆ ಉತ್ಪನ್ನದ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಡೀತು. ಈ ಒಂದು ಸಂಘಕ್ಕೆ ಇವತ್ತು ಹೊಸ ಸದಸ್ಯರು ನಾವೆಲ್ಲ ಸುಮಾರು ಜನ ಈ ಒಂದು ಸಹಕಾರ ಸಂಘದಲ್ಲಿ ನಾವು ಹಿಂದೆ ಐದು ವರ್ಷ ಪಿ ಎಲ್ ಡಿ ಬ್ಯಾಂಕಲ್ಲಿ ಕೆಲಸ ಮಾಡಿದ್ವಿ. ಇವತ್ತು ಎಲ್ಲ ನಮ್ಮ ಹೊಸ ಮುಖಗಳಿವ ಪ್ರತಿಭೆಗಳು ಇವತ್ತು ಈ ಸಂಘಕ್ಕೆ ಚ ಚುನಾಯಿತರಾಗಿ ಬಂದಿದ್ದೀವಿ. ಈ ಸಂಘದ ಇತಿಹಾಸನ ಎಲ್ಲ ನಮ್ಮ ಬಾಬು ರೆಡ್ಡಿ ಅಣ್ಣವ್ರು ಹೇಳಿದ್ದಾರೆ. ಯಾಕಂದರೆ ಒಂದು ಸಹಕಾರ ಸಂ ಸಂಘದಲ್ಲಿ ಸಂಘಕ್ಕಾಗಿ ಇಲ್ಲಿ ಏನು ಬೇರೆ ಏನಿಲ್ಲ, ಸಂಘ ಯಾವ ಥರ ನಡ್ಕೊಂಡು ಹೋಗ್ತಾ ಇನ್ನೋರು ಹಿಂಗೆ ನಡ್ಸ್ಕೊಂಬಂದವ್ರು ಮುಂದೆ ಯಾವ ಥರ ನಡ್ಸ್ಕೊಂಡು ಹೋಗೋದು ಎಲ್ಲ ಒಬ್ಬ ಸದಸ್ಯರ ಜವಾಬ್ದಾರಿ. ಹಾಗಾಗಿ ಇವತ್ತು ನಮ್ಮನ್ನೆಲ್ಲರನ್ನೂ ಆಯ್ಕೆ ಮಾಡಿದಂಥ ನಮ್ಮ ನಾಯಕರಂತ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಭೈರಣ್ಣವರಾಗಿರ್ಬೋದು, ನಮ್ಮ ಶೇಖರಣ್ಣವರಾಗಿರ್ಬೋದು, ಮತ್ತು ನಮ್ಮ ನಾರಾಯಣಗೌಡರು, ಕೃಷ್ಣಮೂರ್ತಿಯವರು, ಸಣ್ಣಣ್ಣವರು ಎಲ್ಲರಿಗೂ ನಾವು ಧನ್ಯವಾದ ತಿಳಿಸ್ತೇವೆ.
ಬಯಸ್ತೀವಿ.
ನಮಸ್ಕಾರ. ನಮ್ಮ ಹೊಸಕೋಟೆ ತಾಲೂಕು ವ್ಯವಸಾಯ ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಈ ಸೇವೆ ಮಾಡಲು ನನಗೊಂದು ಅವಕಾಶ ಸಿಕ್ಕಿದೆ. ಈ ಅವಕಾಶಕ್ಕೆ ನಮ್ಮ ದೊಡ್ಡವರಾದ ಬಚ್ಚಣ್ಣನವರು ಮತ್ತು ಶರತ್ ಬಚ್ಚೇಗೌಡರು, ನಮ್ಮ ಪ್ರತಿಭಾ ಮೇಡಮ್ ಅವರು, ಮತ್ತು ನಮ್ಮ ಗೋಪಾಲಣ್ಣ, ನಾರಾಯಣಗೌಡರು, ಮತ್ತು ಶೇಖರಣ್ಣ, ಸತೀಶಣ್ಣ, ಭೈರಣ್ಣ ಇವರೆಲ್ಲರ ಸಹಕಾರದಿಂದ ನಮಗೂ ಇಲ್ಲಿ ಒಂದು ಸೇವೆ ಮಾಡಲು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.